ವಿಭಕ್ತಿ ಪ್ರತ್ಯಯಗಳು ಮತ್ತು ಕಾರಕಗಳು. ವಿಭಕ್ತಿ: ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ, ಚತುರ್ಥಿ ವಿಭಕ್ತಿ, ಪಂಚಮಿ ವಿಭಕ್ತಿ, ಷಷ್ಠಿ ವಿಭಕ್ತಿ, ಸಪ್ತಮಿ ವಿಭಕ್ತಿ. ಕಾರಕಗಳು: ಕರ್ತೃಕಾರಕ, ಕರ್ಮಕಾರಕ, ಕರಣಕಾರಕ, ಸಂಪ್ರದಾನ, ಅಪಾದಾನ, ಸಂಬಂಧ, ಅಧಿಕರಣ. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಇಗೆ, ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ರೂಪ: ಸಾವಿತ್ರಿಯು, ಸಾವಿತ್ರಿಯನ್ನು, ಸಾವಿತ್ರಿಯಿಂದ, ಸಾವಿತ್ರಿಗೆ, ಸಾವಿತ್ರಿಯ ದೆಸೆಯಿಂದ, ಸಾವಿತ್ರಿಯ, ಸಾವಿತ್ರಿಯಲ್ಲಿ. ಹಳೆಗನ್ನಡ ಪ್ರತ್ಯಯ: ಮ್, ಅಂ, ಇಂ, ಗೆ, ಕೆ, ಕ್ಕೆ, ಅತ್ತನಿಂ, ಅ, ಒಳ್. ವಾರ್ಷಿಕ ಪರೀಕ್ಷೆಯಲ್ಲಿ ಇದು ಗ್ಯಾರಂಟಿ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ವಿಭಕ್ತಿ ಪ್ರತ್ಯಯಗಳ ಮೇಲೆ. ಕ್ರಿಯಾಪದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ನಿಷೇಧಾರ್ಥಕ ಕ್ರಿಯಾಪದಕ್ಕೆ ಉದಾಹರಣೆ ಇದು. ಉತ್ತರ ತಿನ್ನಳು. ಇವು ಅರ್ಥರೂಪ ಕ್ರಿಯಾಪದಗಳು. ಇಲ್ಲಿ ಮೂರು ಪ್ರಕಾರಗಳು ಇವೆ: ವಿದ್ಯರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕ. ಓದು ಪದದ ಸಂಭವನಾರ್ಥಕ ರೂಪವಿದು. ಸರಿಯಾದ ಉತ್ತರ ಓದಿಯಾರು. ಕ್ರಿಯಾಪದದ ಮೂಲ ರೂಪ. ಉತ್ತರ ಧಾತು. ತಿನ್ನು ಪದದ ಸಂಭವನಾರ್ಥಕ ರೂಪವಿದು. ತಿಂದಾನು. ಸಂಭವನಾರ್ಥಕ ಅಂತಂದರೆ ಒಂದು ಕ್ರಿಯೆ ನಡೆಯಬಹುದು ಅಥವಾ ನಡೆಯದೇ ಇರಬಹುದು. ಮಾಡಲು ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಉತ್ತರ ನಿಷೇಧಾರ್ಥಕ. ಮಾಡೇವು ಪದವು ಈ ಕ್ರಿಯಾರೂಪಕ್ಕೆ ಸೇರಿದೆ. ಇದು ಸಂಭವನಾರ್ಥಕ. ಮಾಡು ಧಾತುವಿನ ವಿದ್ಯಾರ್ಥಕ ರೂಪ ಮಾಡಲಿ. ಜಾಸ್ತಿ ಇದು ಅರ್ಥರೂಪ ಕ್ರಿಯಾಪದಗಳಲ್ಲೇ ತುಂಬ ಮುಖ್ಯವಾದದ್ದು ವಿದ್ಯಾರ್ಥಕ ಕ್ರಿಯಾರೂಪ. ಲಿ, ಲೀ ಅದನ್ನು ಗಮನಿಸಬೇಕು. ವಿದ್ಯಾರ್ಥಕ ರೂಪದಲ್ಲಿರುವ ಕ್ರಿಯಾಪದವಿದು. ಉತ್ತರ ಮಾಡೋಣ, ಅಂದರೆ ನಾವು ಮಾಡೋಣ. ಮುಂದಿನ ಪ್ರಶ್ನೆ, ಸಕರ್ಮಕ ಧಾತು ಅಂದರೆ ಕರ್ಮಪದವನ್ನು ಬಯಸುವ ಧಾತುಗಳು. ಉದಾಹರಣೆ: ಕೊಡು, ಬಿಡು, ಉಣ್ಣು, ಉಜ್ಜು, ತಿದ್ದು, ಮುಚ್ಚು ಇತ್ಯಾದಿ. ಧಾತುಗಳಿಗೆ ಏನನ್ನು ಅಂತ ಪ್ರಶ್ನೆಯನ್ನು ಹಾಕಿದಾಗ ಉತ್ತರ ಸಿಕ್ಕರೆ ಅದು ಸಕರ್ಮಕ ಧಾತು. ಕೊಡು, ಏನನ್ನ ಕೊಡು? ಪುಸ್ತಕವನ್ನು ಕೊಡು. ಆ ರೀತಿ. ಅಕರ್ಮಕ ಧಾತು ಕರ್ಮಪದವನ್ನು ಬಯಸದ ಧಾತುಗಳು ಅಥವಾ ಧಾತುಗಳಿಗೆ ಏನನ್ನು ಎಂದು ಪ್ರಶ್ನೆ ಹಾಕಿದಾಗ ಉತ್ತರ ಸಿಗದಿದ್ದರೆ ಅದು ಅಕರ್ಮಕ ಧಾತು. ಉದಾಹರಣೆ: ಮಲಗು, ಏನನ್ನು ಮಲಗು? ಉತ್ತರ ಸಿಗೋದಿಲ್ಲ. ಬದುಕು, ಏನನ್ನ ಬದುಕು? ಉತ್ತರ ಸಿಗೋದಿಲ್ಲ. ಹಾಗಾಗಿ ಇದು ಅಕರ್ಮಕ ಧಾತು. ಹೋಗು, ನಾಚು.
ತದ್ದಿತಾಂತ ಮತ್ತು ಕೃದಂತದ ಪ್ರಶ್ನೆಗಳು ಇವು ತುಂಬ ಮುಖ್ಯವಾದಂತಹ ಪ್ರಶ್ನೆ. ಪರೀಕ್ಷೆಯಲ್ಲಿ ಒಂದು ಇದ್ದೇ ಇರುತ್ತೆ. ಹೋಗಲಿಕ್ಕೆ ಕೃದಂತಾವ್ಯಯ, ಚಂದ್ರನಂತೆ ತದ್ದಿತಾಂತಾವ್ಯಯ, ಭೀಮನಂತೆ ತದ್ದಿತಾಂತಾವ್ಯಯ, ಚಲುವಿಕೆ ತದ್ದಿತಾಂತ ಭಾವನಾಮ, ತನ ಇಕೆ ಪು ಮೆ ತದ್ದಿತಾಂತ ಭಾವನಾಮದ ಪ್ರತ್ಯಯಗಳು. ನಂಬಿಕೆ ಕೃದಂತ ಭಾವನಾಮ, ನಿನಗಾಗಿ ತದ್ದಿತಾಂತಾವ್ಯಯ, ಕನ್ನಡಿಗ ತದ್ದಿತಾಂತ ನಾಮ, ಪೆರ್ಮೆ ತದ್ದಿತಾಂತ ಭಾವನಾಮ, ಪಿರಿದರ ಭಾವ ಪೆರ್ಮೆ. ಕೃದಂತ ಭಾವನಾಮಕ್ಕೆ ಉದಾಹರಣೆ ಉಡಿಗೆ. ಕೃದಂತ ಅಂದರೆ ಧಾತು, ನಾಮಪದ ಅಂದರೆ ತದ್ದಿತಾಂತಾವ್ಯಯ. ಅಷ್ಟು ನೆನಪಿಟ್ಕೋಬೇಕು. ತದ್ದಿತಾಂತ ಅಂದರೆ ನಾಮಪದ ಇರುತ್ತೆ, ಕೃದಂತ ಅಂದರೆ ಅಲ್ಲಿ ಕ್ರಿಯಾಪದದ ಮೂಲ ರೂಪವಾಗಿರ್ತಕ್ಕಂಥ ಧಾತು ಇರುತ್ತೆ. ನಾಮಪದಕ್ಕೆ ತದ್ದಿತ ಪ್ರತ್ಯಯಗಳು ಸೇರಿ ತದ್ದಿತಾಂತಗಳಾಗುತ್ತವೆ, ಧಾತುಗಳಿಗೆ ಕೃತ್ ಪ್ರತ್ಯಯಗಳು ಸೇರಿ ಕೃದಂತಗಳಾಗುತ್ತವೆ. ಜಾಣತನ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ, ಇದು ತದ್ದಿತಾಂತ ಭಾವನಾಮ. ಕೃದಂತ ಭಾವನಾಮಕ್ಕೆ ಸೂಕ್ತ ಉದಾಹರಣೆ ಇದಾಗಿದೆ. ಉತ್ತರ ಬಾಳುವಿಕೆ. ತನ ಇಕೆ ಪೂ ಮೇ ಪ್ರತ್ಯಯಗಳುಳ್ಳ ಪದಗಳನ್ನು ಹೀಗೆನ್ನುತ್ತೇವೆ. ಉತ್ತರ ತದ್ದಿತಾಂತ ಭಾವನಾಮ. ಚಂದ್ರನಂತೆ ಪದವು ವ್ಯಾಕರಣಾಂಶದ ಈ ಗುಂಪಿಗೆ ಸೇರಿದೆ. ಉತ್ತರ ತದ್ದಿತಾಂತಾವ್ಯಯ. ಕೃದಂತ ಭಾವನಾಮಕ್ಕೆ ಉದಾಹರಣೆಯಾಗಿರುವ ಪದವಿದು. ಉತ್ತರ ಮಾಟ. ಮಾಡುವುದರ ಭಾವ ಮಾಟ. ಅನ್ಯದೇಶೀಯ ಪದಗಳು ಬೇರೆ ಭಾಷೆಯಿಂದ ಬಂದ ಪದಗಳೇ ಅನ್ಯದೇಶೀಯ ಪದಗಳು. ಗ್ರೀಕ್ ಮತ್ತು ರೋಮನ್ ಭಾಷೆಯಿಂದ ದಮ್ಮು, ದಿನಾರ. ಪಾರ್ಸಿ ಭಾಷೆಯಿಂದ ಅಬಕಾರಿ, ರಸ್ತೆ, ದವಾಖಾನೆ, ದಲ್ಲಾಳಿ. ಅರಬ್ಬಿ ಭಾಷೆಯಿಂದ ಅಮಾನತು, ಗಲೀಜು, ತಕರಾರು, ತರಬೇತು. ಪೋರ್ಚುಗೀಸ್ ಇದು ತುಂಬ ಇಂಪಾರ್ಟೆಂಟು. ಅನಾನಸು, ಸಾಬೂನು, ಚಂಬು, ಇಸ್ತ್ರಿ, ರಶೀದಿ. ಉರ್ದು ಭಾಷೆಯಿಂದ ಕಿಮ್ಮತ್ತು, ತಾರೀಕು, ಇಲಾಖೆ, ದರ್ಜೆ, ಬಂದೂಕು. ಹಿಂದೂಸ್ತಾನಿ ಭಾಷೆಯಿಂದ ಕಚೇರಿ, ಕಾರ್ಖಾನೆ, ಕುರ್ಚಿ, ಕಾಗದ, ಹುಕುಂ, ಅರ್ಜಿ. ಇಂಗ್ಲಿಷ್ ಭಾಷೆಯಿಂದ ಬಸ್ಸು, ಕಾರು, ಕಾಲೇಜು, ಸ್ಯಾನಿಟರಿ. ದ್ವಿರುಕ್ತಿ ಮತ್ತು ಜೋಡುನುಡಿಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳು. ಕೆನೆ ಮೊಸರು ಜೋಡುನುಡಿ, ಬಟ್ಟ ಬಯಲು ದ್ವಿರುಕ್ತಿ. ಇದು ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಇದ್ದೇ ಇರುತ್ತೆ. ಜೋಡುನುಡಿ ಇರಬಹುದು, ಅನುಕರಣವೇ ಇರಬಹುದು, ದ್ವಿರುಕ್ತಿ ಇರಬಹುದು. ಬಟ್ಟೆ ಬರೆಯ ಜೋಡುನುಡಿ, ಕಟ್ಟ ಕಡೆಗೆ ದ್ವಿರುಕ್ತಿ. ಹೌದೌದು ದ್ವಿರುಕ್ತಿ, ಹಾಲ್ಜೇನು ಜೋಡುನುಡಿ. ಹುಳ ಹುಪ್ಪಡಿ ಜೋಡಿಪದ, ಒಬ್ಬೊಬ್ಬ ದ್ವಿರುಕ್ತಿ. ಮಕ್ಕಳು ಮರಿ ಜೋಡಿಪದ, ತಿರುತಿರುಗಿ ದ್ವಿರುಕ್ತಿ.
ಸತಿಪತಿ ಜೋಡುನುಡಿ ಅಬ್ಬಬ್ಬ ದ್ವಿರುಕ್ತಿ. ಅಬ್ಬ ಪ್ಲಸ್ ಅಬ್ಬ ಅಬ್ಬಬ್ಬ ದ್ವಿರುಕ್ತಿ. ಹಾಲ್ಜೇನು ಜೋಡುನುಡಿ ಬಟ್ಟ ಬಯಲು ದ್ವಿರುಕ್ತಿ. ಊರೂರು ದ್ವಿರುಕ್ತಿ ಕೆನೆ ಮೊಸರು ಜೋಡುನುಡಿ. ಹಾಲ್ಜೇನು ಜೋಡುನುಡಿ ಮೊಟ್ಟ ಮೊದಲು ದ್ವಿರುಕ್ತಿ. ನಡುನಡುವೆ ದ್ವಿರುಕ್ತಿ ಹಾಲ್ಜೇನು ಜೋಡುನುಡಿ. ಕೆನೆ ಮೊಸರು ಜೋಡುನುಡಿ ಬಟ್ಟ ಬಯಲು ದ್ವಿರುಕ್ತಿ. ಮಕ್ಕಳು ಮರಿ ಜೋಡಿಪದ ಓಡಿ ಓಡಿ ದ್ವಿರುಕ್ತಿ. ಬಟ್ಟ ಬಯಲು ದ್ವಿರುಕ್ತಿ ಹುಳಹುಪ್ಪಡಿ ಜೋಡುನುಡಿ. ಕಾಲಕ್ಕೆ ಸಂಬಂಧಿಸಿದ ಪ್ರಶ್ನೆ. ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ. ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಉತ್ತ, ಭೂತಕಾಲದ ಕಾಲಸೂಚಕ ಪ್ರತ್ಯಯ ದ, ಭವಿಷ್ಯತ್ ಕಾಲದ ಕಾಲಸೂಚಕ ಪ್ರತ್ಯಯ ವ. ತಿನ್ನುತ್ತೇನೆ ವರ್ತಮಾನ ಕಾಲ, ತಿನ್ನುವರು ಭವಿಷ್ಯತ್ ಕಾಲ. ಮಾಡಿದನು ಭೂತಕಾಲ, ಮಾಡುತ್ತೇನೆ ವರ್ತಮಾನ ಕಾಲ. ಬರುವನು ಭವಿಷ್ಯತ್ ಕಾಲ, ಬಂದನು ಭೂತಕಾಲ. ಕಾಲಸೂಚಕ ಪ್ರತ್ಯಯಗಳ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ, ನೀವು ಚೆನ್ನಾಗಿ ಓದ್ಕೋಬೇಕು. ತತ್ಸಮ ತದ್ಭವಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಒಂದು ಪ್ರಶ್ನೆ ಇದರ ಮೇಲೆ ಇದ್ದೇ ಇರುತ್ತೆ. ಚೀರ ಸೀರೆ, ತಪಸ್ವಿ ತವಸಿ, ಗ್ರಹ ಗರ, ಪುಣ್ಯ ಪುಣ್ಯ, ಶಿರ ಸಿರ, ದೃಷ್ಟಿ ದಿಟ್ಟಿ, ವ್ಯಯ ಬೀಯ, ದ್ಯೂತ ಜೂಜು, ಕೋಕಿಲ ಕೋಗಿಲೆ, ವ್ಯಾಪಾರಿ ಬೇಹಾರಿ, ಪ್ರಸಾದ ಹಸಾದ, ವರ್ಣ ಬಣ್ಣ, ಕಾರ್ಯ ಕಜ್ಜ, ಆರ್ಯ ಅಜ್ಜ, ಸಂದೇಹ ಸಂದೇಯ, ಯಶ ಜಸ, ಮುಖಶಾಲೆ ಮೊಗಸಾಲೆ, ಸ್ಥಾನ ತಾನ, ವಂದ್ಯ ಬಂಜೆ, ದೀಪಿಕಾ ದೀವಿಗೆ, ವರ್ಷ ವರುಷ ವರ್ಷ, ಕುಟಾರ ಕೊಡಲಿ, ಅಮೃತ ಅಮರ್ದು, ವಿದ್ಯಾಧರ ಬಿಜ್ಜೋದರ, ಅರ್ಕ ಎಕ್ಕ, ವೈಶಾಖ ಬೇಸಗೆ, ದಾತೃ ದಾತಾರ, ಪಟ್ಟಣ ಪತ್ತನ, ಕಳಶ ಕಳಸ, ವೀರ ಬೀರ, ವೈಶಾಖ ಬೇಸಗೆ, ವಿಜ್ಞಾನ ಭಿನ್ನಾನ, ಪ್ರತಿಹಾರಿ ಪಡಿಯರ, ವಂಶ ಬಂಚ, ವಸಂತ ಬಸಂತ, ಶೂನಕ ಸೊನಗ, ಅಂಗಳ ಅಂಕಣ, ಯಜ್ಞ ಜನ್ನ, ಹಕ್ಕಿ ಪಕ್ಷಿ, ಸಸಿ ಶಶಿ, ಕಣಿ ಗಣಿ, ಅಂಕುಶ ಅಂಕುಶ, ಪಾದುಕ ಹಾವುಗೆ, ಯುದ್ಧ ಜುದ್ಧ, ಕವಿ ಕಬ್ಬಿಗ, ಪಕ್ಷಿ ಹಕ್ಕಿ, ಬೇಸಗೆ ವೈಶಾಖ, ಪಸಂತ ವಸಂತ, ಸೀರೆ ಚೀರ, ಅಂಗಳ ಅಂಕಣ, ಕೋಕಿಲ ಕೋಗಿಲೆ, ಗ್ರಹ ಗರ, ಅಮೃತ ಅಮರ್ದು, ಯುಗ ಜುಗ, ಬೀಯ ವ್ಯಯ, ವರುಷ ವರ್ಷ, ಕಜ್ಜ ಕಾರ್ಯ, ಬಂಜೆ ವಂದ್ಯ, ಕಳಸ ಕಲಶ, ಪ್ರತಿಹಾರಿ ಪಡಿಯರ, ಮುಖಶಾಲೆ ಮೊಗಶಾಲೆ. ಗ್ರಾಂಥಿಕ ಪದಗಳ ಪ್ರಶ್ನೆಗಳು. ಇದು ಸಹಿತ ಒಂದು ಪ್ರಶ್ನೆ ಇರುತ್ತೆ. ಇಲ್ಲದಂಗ ಇಲ್ಲದ ಹಾಗೆ, ಮ್ಯಾಗ ಮೇಲೆ, ಇಸವಾಸ ವಿಶ್ವಾಸ, ಹಿಂಗ ಹೀಗೆ, ಬ್ಯಾಡ ಬೇಡ, ಉಳಿಯದಂಗ ಉಳಿಯದ ಹಾಗೆ, ಪಿತೂರ ಪಿತೂರಿ. ಪದಗಳ ಅರ್ಥಗಳು. ಅಣಿ ಸಿದ್ಧತೆ, ಅಬ್ಬೆ ತಾಯಿ, ಅರ್ತಿ ಪ್ರೀತಿ, ತೃಷೆ ಬಾಯಾರಿಕೆ, ನಲ್ಮೆ ಪ್ರೀತಿ, ಪೆರೆ ಚಂದ್ರ, ಬಂಬಲ ಗುಂಪು, ಹವನು ಸಿದ್ಧತೆ, ಆದರ್ಶ ಮಾದರಿ, ನಿರ್ಬಿಡೆ ಭಯವಿಲ್ಲದ, ಕೃತ್ರಿಮ ಮೋಸ, ಮಧುಕರ ದುಂಬಿ, ಶ್ರಮಣಿ ತಪಸ್ವಿನಿ, ಹಳು ಕಾಡು, ಅಂಜು ಹೆದರು, ಪೂಟು ಅಡಿ, ವಿಲಾಯತಿ ವಿದೇಶ, ಮಿಹ ಸ್ನಾನ, ಜಾಡ್ಯ ರೋಗ, ನಲ್ನುಡಿ ಒಳ್ಳೆಯ ಮಾತ, ಅನೃತ ಅಸತ್ಯ, ತಸ್ಕರ ಕಳ್ಳ, ಅಸ್ತಿಭಾರ ಬುನಾದಿ, ಮುಕ್ತಕಂಠ ತೆರೆದ ಮನಸ್ಸು, ಸುಪರ್ದಿ ವಶ, ಹರಿಕಾರ ಮುಂದಾಳು, ಸುಸಂಗತ ಯೋಗ್ಯವಾದ, ಅಳಿ ನಾಶ, ನಿರ್ವಾಹ ತಂತ್ರ, ಪನ್ನಗ ಹಾವು, ಪರದು ವ್ಯಾಪಾರ. ಇನ್ನು ನಿಮ್ಮ 10ನೇ ತರಗತಿ ಪಠ್ಯಪುಸ್ತಕದ ಹಿಂದುಗಡೆ ಕವಿ ಪರಿಚಯದ ಕೆಳಗಡೆ ಪದಗಳ ಅರ್ಥಗಳನ್ನು ಕೊಟ್ಟಿದ್ದಾರೆ. ಎಲ್ಲ ಹೆಚ್ಚಾಗಿ ಹಳೆಗನ್ನಡ, ನಡುಗನ್ನಡ ಪಾಠ ಪದ್ಯಗಳಲ್ಲಿರ್ತಕ್ಕಂತಹ ಹೊಸ ಪದಗಳ ಅರ್ಥವನ್ನು ಓದಿಕೊಳ್ಳಬೇಕು. ಮಧುಕರ ದುಂಬಿ, ಸುಸಂಗತ ಯೋಗ್ಯವಾದ, ಎಲರ್ ಗಾಳಿ, ಪನ್ನಗ ಹಾವು, ಊರ್ವಿ ಭೂಮಿ, ವಾಜಿ ಕುದುರೆ, ಸುರಭಿ ಕಾಮಧೇನು, ಕೈವಾರ ಹೊಗಳಿಕೆ, ಹರಿಕಾರ ಮುಂದಾಳು, ರಾಜೀವಸಕ ಸೂರ್ಯ. ಅಲಂಕಾರಗಳು.